Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಭೀಮನ ಅಮಾವಾಸ್ಯೆಯ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ಲು ಹಬ್ಬಕ್ಕೆ ಮನೆ cleaning ಅದು ಇದು ಅಂತ ಸ್ವಲ್ಪ ಕೆಲಸ, ಹಾಗೆ ಟೈಮ್ ಕೂಡ ಸಿಗ್ತಾಯಿಲ್ಲ ಬೆಳಗ್ಗೆಯಲ್ಲಿ, ಅಂದರೆ ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಈಗ ಲಾಸ್ಟು ಭೀಮನ ಅಮಾವಾಸ್ಯೆಯ ವ್ಲಾಗ್ನ ನಾನು ಇವತ್ತು ಎಡಿಟ್ ಮಾಡಿ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೂ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಭೀಮನ ಅಮಾವಾಸ್ಯೆಯ ದಿನದ ನನ್ನ ಒಂದು ಪೂಜೆ ಎಲ್ಲ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಅಂದರೆ ಸುಮಾರು ಒಂದು 8 ಗಂಟೆ ಆಗಿತ್ತು. ನಾನು ಭಾನುವಾರ ಅಲ್ವಾ, ಸೊ ಭಾನುವಾರ ರಜಾ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಸುಮಾರು ಒಂದು 8 ಗಂಟೆ ಆಗಿತ್ತು. ಏಕೆಂದರೆ ಹಿಂದಿನ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ನಲ್ವ, ಸೊ ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಳ್ಳೋದಷ್ಟೇ ಇತ್ತು. ಹಾಗೆ 8 ಗಂಟೆಗೆ ಎದ್ದು ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಆನಂತರ ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಹಾಗೆ ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡಿಕೊಂಡು ಬಂದೆ. ಈಗ ದೇವ್ರ ಮನೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈಗ ದೇವ್ರ ಮನೆ ಕಳಸ ಎಲ್ಲ ಇಡಬೇಕು. ಮತ್ತು ಹೂವು ಮಾಮೂಲಿ ಸಾಮಂತಿಗೆ ಹೂವು ತಂದಿದ್ದರು. ಸೊ ನಾರ್ಮಲ್ ಕಟ್ಟಿರೋ ಹೂವು ನಾಳೆ ಸೋಮವಾರ ಆಗಿರೋದ್ರಿಂದ ಸೊ ಹೂವು ಚೇಂಜ್ ಮಾಡಬೇಕಿತ್ತು. ಹಾಗಾಗಿ ಜಸ್ಟು ಸಾಮಂತಿಗೆ ಹೂವನ್ನೇ ಒಂದೊಂದು ಇಡೋಣ ಅಂಥೇಳಿ ಸಾಮಂತಿಗೆ ಹೂವು ಮತ್ತು ರೋಸಾ ಹೂವು ಇತ್ತು, ಅಂದರೆ ರೆಡ್ ಕಲರ್ ರೋಸ್ ಇತ್ತು. ಸೊ ಅದನ್ನು ಕೂಡ ಇಡ್ತಾಯಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾನು ಹೊರಗಡೆ ಎಲ್ಲ ರಂಗೋಲಿ ತೊಳೆದು ಬಿಟ್ಟಿದ್ದೆ. ಸೊ ಇನ್ನು ರಂಗೋಲಿ ಏನೂ ಹಾಕಿರಲಿಲ್ಲ. ಹೊಸಲಿಗೆ ಅರಿಶಿನ ಕುಂಕುಮ ಏನೂ ಇಟ್ಟಿರಲಿಲ್ಲ. ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಸೊ ಸ್ನಾನ ಮಾಡ್ಕೊಂಡು ಬಂದು ಹೊಸ್ಲಿಗೆ ಎಲ್ಲ ಅರಿಶಿನ ಕುಂಕುಮ ಇಡೋಣ ಅಂತ. ಸೊ ಬಂದಿದ್ದ ತಕ್ಷಣ ನಾನು ದೇವ್ರ ಮನೆಗೆ ಹೋಗಿ ಹೂವೆಲ್ಲ ಮುಡಿಸ್ಬಿಟ್ಟು ಆನಂತರ ಬಂದು ಇಲ್ಲಿ ರಂಗೋಲಿನ ಹಾಕೋತಾ ಇದ್ದೀನಿ. ಈ ರಂಗೋಲಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಈ ಒಂದು ರಂಗೋಲಿನ ನೋಡಿದೆ, ತುಂಬ ಇಷ್ಟ ಆಯಿತು. ಅದೊಂದು ಸ್ಕ್ರೀನ್ಶಾಟ್ ತಗೊಂಡಿದ್ದೆ. ಸೊ ತುಂಬ ಈಸಿ ಇದೆ.
ಸೊ ಇವತ್ತು ಸ್ವಲ್ಪ ಟೈಮ್ ಕೊಟ್ಟು ಇದನ್ನು ಬಿಡಿಸ್ಲೇಬೇಕು ಅಂತ ಹೇಳಿ ಬಿಡಿಸ್ತಾ ಇದ್ದೀನಿ. ಸೊ ಏನಂದರೆ ಟೈಮ್ ಇದ್ದರೆ ಹೇಗೆ ಬೇಕಾದರೂ ಡಿಸೈನ್ ಮಾಡಿ ರಂಗೋಲಿನ ಬಿಡಿಸ್ಬೋದು. ಟೈಮ್ ಇಲ್ಲ ಅನ್ನೋದೊಂದೇ ಪ್ರಾಬ್ಲಮ್ ಅಷ್ಟೇ. ಸೊ ನೋಡಿ, ಇದು ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೂಡ ಬಂತು. ಸೊ ಅಷ್ಟರಲ್ಲಿ ನಮ್ಮ ಮನೆಯವರು ಒಳಗಡೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೆ ಅಲ್ವಾ. ಸೊ ಅವರು ಪೂಜೆ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಸೊ ವಿಡಿಯೋ ಮಾಡ್ತಾಯಿದ್ದೀನಿ, <laughs> ಮಾಡ್ತಾಯಿದ್ದಾರೆ, ನನ್ನ ಮಗ ಮಾಡ್ತಾಯಿದ್ದ. ಸೊ ಅದಕ್ಕೋಸ್ಕರ ಅವರು ನಗ್ತಾಯಿದ್ದಾರೆ. ಹಾಗೆ ನೈಟೆಲ್ಲ ಫುಲ್ಲು ಬಟ್ಟೆಗಳೆಲ್ಲ ಒಗ್ದು ಒಣಗಾಕಿದ್ದು. ಸೊ ಬೆಳಗ್ಗೆ ಈ ಕೆಲಸ ಎಲ್ಲ ಇರುತ್ತೆ ಅಂದ್ಬಿಟ್ಟು ನಿನ್ನೆ ಶನಿವಾರ ರಜೆ ಇತ್ತಲ್ವ, ಸೊ ಆವಾಗ ಬಟ್ಟೆಗಳೆಲ್ಲ ಒಗೆದು ಹಾಕಿದ್ವಿ. ಸ್ವಲ್ಪ ನಿನ್ನೆ ಶನಿವಾರ ಎಲ್ಲ ಸ್ವಲ್ಪ ಮೋಡ ಇತ್ತು, ಹಾಗಾಗಿ ಒಣಗಿರಲಿಲ್ಲ. ಸರಿ ಅಂದ್ಬಿಟ್ಟು ಇವತ್ತು ಬಿಸಿಲಿತ್ತಲ್ವ ಸ್ವಲ್ಪ ಒಣಗ್ಕೊಳ್ಳಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ವಿ. ಸೊ ತುಂಬ ಚೆನ್ನಾಗಿ ಬಿಸಿಲು ಕೂಡ ಬಂದಿತ್ತು. ಹಾಗೆ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಸೊ ನಿಜವಾಗ್ಲೂ ತುಂಬ ದಿನ ಆಯಿತು ನನಗೆ ಈ ರೀತಿ ಎಲ್ಲ ಪೂಜೆ ಮಾಡಿ. ಏಕೆಂದರೆ ಬೆಳಗ್ಗೆ ತುಂಬ ಟೈಮ್ ಆಗೋದ್ರಿಂದ ಬೇಗ ಎದ್ದು ನನಗೆ ಪೂಜೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಏಕೆಂದರೆ ನನಗಿವಾಗ ಟೈಮ್ ಸೆಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸೊ ಕೆಲ್ಸಕ್ಕೆ ಹೋಗೋದ್ರಿಂದ ಹಾಗಾಗಿ ಸ್ವಲ್ಪ ಪೂಜೆ ಮಾಡೋದು ನಾನು ಮಾಡ್ತಿರಲಿಲ್ಲ, ಯಜಮಾನ್ರು ಅವರು ರೆಗ್ಯುಲರಾಗಿ ಮಾಡ್ಕೋತಾಯಿದ್ರು. ಸೊ ಹಾಗೆ ಅವತ್ತು ಭೀಮನ ಅಮಾವಾಸ್ಯೆ ಇತ್ತಲ್ವ, ಸೊ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲೂ ಈ ರೀತಿ ಮನೆಗೆ ಧೂಪ ಹಾಕೋದ್ರಿಂದ ಸೊ ಮನೇಲಿ ಏನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ನಾವು ಕೂಡ ಅಷ್ಟೇ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಏನಿರುತ್ತೆ, ಸೊ ಆವಾಗ ನಾವು ಈ ರೀತಿ ಧೂಪನ ಹಾಕ್ತೀವಿ. ಏಕೆಂದರೆ ನಮಗೆ ನಾವು ಏನೋ ಒಂದು ದುಡ್ದು ಗಂಡ ಹೆಂಡ್ತಿ ಒಂದು ಒಳ್ಳೆ ರೀತೀಲಿ ದುಡಿದು ನಾವು ಒಂದು ಒಳ್ಳೆ ರೀತೀಲಿ ಬದುಕಬೇಕು, ಎಲ್ಲರ ಮುಂದೆ ನಾವು ಚೆನ್ನಾಗಿರಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾವು ಏನೋ ಮಾಡ್ತಿರ್ತೀವಿ. ಬಟ್ ಅದು ಜನದ ಕಣ್ಣಿಗೆ ಅದು ತುಂಬ ತಪ್ಪಾಗಿ ಕಾಣಿಸುತ್ತೆ. ಸೊ ಬೆಳೀತಾ ಇದ್ದಾರಲ್ಲ ಅನ್ನೋ ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣುಗಳು ಬೀಳುತ್ತೆ. ಸೊ ಹಾಗಾಗಿ ನಮಗೆ ಆಲ್ಮೋಸ್ಟ್ ನಾವು ಏನು ಹೊರಗಡೆ ಬಂದು ನಾವು ಬೇರೆ ಮನೆ ಮಾಡಿದ್ವಿ. ಸೊ ಅಲ್ಲಿಂದ ನಾವು ಯಾರನ್ನೇ ಕೇಳಲಿ ನಿಮಗೆ ತುಂಬ ಕಣ್ದೃಷ್ಟಿ ಆಗತ್ತೆ, ತುಂಬ ಕಣ್ದೃಷ್ಟಿ ಆಗಿದೆ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಮಗೇನು ಏನು ಬೇಕೋ ಅಂದರೆ ನಮ್ಮ ಮನೆಗೆ ಯಾವ ಥರ ಬೇಕೋ ಸೊ ಆ ಥರ ನಾವು ಪೂಜೆನ ಮಾಡ್ಕೋತೀವಿ. ಅಂದರೆ ನಮ್ಮ ಹತ್ರ ಬರಬಾರ್ದು ಯಾವುದೇ ಒಂದು ನೆಗೆಟಿವಿಟಿ ಕೂಡ ನಮ್ಮ ಫ್ಯಾಮಿಲಿಗೆ ಬೀಳಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಈ ರೀತಿ ನಾವು ಮಾಡ್ಕೋತೀವಿ. ಸೊ ಇದು ತುಂಬ ಒಳ್ಳೆಯದು, ನಮ್ಮೊಬ್ರಿಗೆ ಅಂತಲ್ಲ, ತುಂಬ ಪ್ರತಿಯೊಬ್ಬರ ಮನೇಲೂ ಈ ರೀತಿ ಒಂದು ಕೆಲಸನ ಮಾಡಲೇಬೇಕಾಗತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದಯವಿಟ್ಟು ಧೂಪನ ಹಾಕ್ಕೊಳ್ಳಿ. ಸೊ ತುಂಬ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಪಾದಪೂಜೆ. ಸೊ ಭೀಮನ ಅಮಾವಾಸ್ಯೆ ದಿನ ನಾನು ಪ್ರತಿ ವರ್ಷ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಒಂದು ವರ್ಷನೋ 2 ವರ್ಷನೋ ಮಿಸ್ ಆಗಿದೆ. ಸೊ ಅದು ಬಿಟ್ಟರೆ ನಾನು ನಾರ್ಮಲಾಗಿ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಸೊ ನಮ್ಮ ಮದುವೆ ಆಗಿ 10 ವರ್ಷ ಆಯಿತು. ಸೊ 10 ವರ್ಷದಿಂದನೂ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಒಂದು 2 ವರ್ಷ ಮಿಸ್ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಅದೆಲ್ಲ ಕಾಮನಾಗಿ ಆಗ್ತಾ ಇರುತ್ತೆ. ಸೊ ಹಾಗೆ ಈ ವರ್ಷವೂ ಕೂಡ 10 ವರ್ಷ, ಇದು 11ನೇ ವರ್ಷ ರನ್ನಿಂಗ್ ನಡೀತಾ ಇದೆ. ಸೊ 11 ವರ್ಷಗಳ ಆಯಿತು ನಮಗೆ ಮದುವೆ ಆಗಿ. ಸೊ ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ, 10 ವರ್ಷ ಮದುವೆ ನಮ್ಮ ಮ್ಯಾರೇಜ್ ಲೈಫ್ನ ನಾವು ಲೀಡ್ ಮಾಡಿದ್ದೀವಿ ಅನ್ನೋದು ನಮಗೆ ಖುಷಿ ಇದೆ. ಸೊ ಅದೆಲ್ಲ ಆದಮೇಲೆ ಈಗ ನನಗೆ ಹೇಗೆ ಗೊತ್ತೋ ಹಾಗೆ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಆರತಿ ಮಾಡಬೇಕಿತ್ತು. ಸೊ ತುಪ್ಪದ ಆರತಿ ಮಾಡಿ ಅವರಿಗೆ ಆರತಿ ಮಾಡಬೇಕಿತ್ತು. ಬಟ್ ಅದೊಂದು ನನಗೆ ಮರ್ತೋಯ್ತು. ಸೊ ಮರ್ತೋಯ್ತು ಅನ್ನೋದಕ್ಕಿಂತ ಅವತ್ತು ಫ್ರೆಂಡ್ಶಿಪ್ ಡೇ ಇತ್ತು. ಸೊ ಫ್ರೆಂಡ್ಶಿಪ್ ಡೇಲಿ ಯಜಮಾನ್ರು ಅವರ ಫ್ರೆಂಡ್ಸೆಲ್ಲ ಸೇರಿಕೊಂಡು ಫ್ರೆಂಡ್ಶಿಪ್ ಡೇ ಆಚರಣೆ ಇಟ್ಕೊಂಡಿದ್ರು. ಸೊ ಅಲ್ಲಿಗೂ ಕೂಡ ಹೋಗಬೇಕಿತ್ತು, ಅವ್ರಿಗೆ ಟೈಮ್ ಆಗ್ತಿತ್ತು. ಸೊ ಹಂಗಾಗಿ ಅವ್ರಿಗೆ ಟೈಮ್ ಆಗುತ್ತೆ ಅಂತೇಳಿ ಅರ್ಜೆಂಟ್ ಮಾಡ್ತಿದ್ರಲ್ವ, ಆ ಗಡಿಬಿಡಿಯಲ್ಲಿ ನಾನು ಆರತಿ ಮಾಡೋದನ್ನೇ ಮರ್ತುಬಿಟ್ಟೆ. ಸೊ ಹೇಗಾಗುತ್ತೋ ಹಾಗೆ ನನಗೆ ಹೇಗೆ ಗೊತ್ತೋ ಹಾಗೆ ಪೂಜೆ ಕೂಡ ಮಾಡಿದೆ. ಸೊ ಅವತ್ತು ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ನನಗೆ ಈ ಸ್ಯಾರಿ ತುಂಬ ಇಷ್ಟ. ಬಟ್ ಇದಕ್ಕೆ ಬ್ಲೌಸು ಬಂದು ನಾನೇ ಹೊಲಿಯೋಕೆ ಹೋಗಿ ಅದನ್ನು ಹಾಳು ಮಾಡಿದ್ದೆ. ಬಟ್ಟೆ ಅಂದರೆ ಬ್ಲೌಸ್ ಪೀಸು ಸಾಕಾಗಿಲ್ಲ ಅಂದ್ಬಿಟ್ಟು ನಾನೇ ಅದನ್ನು ಕಟ್ ಮಾಡಿ ಇದು ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಅದಕ್ಕೆ ಬೇರೆ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಬ್ಲ್ಯಾಕ್ ಕಲರು. ಸೊ ಅದು ನಂಗೆ ತುಂಬಾ ಇಷ್ಟ. ಈ ಬ್ಲೌಸು ಮತ್ತು ಸ್ಯಾರಿ ತುಂಬಾ ಇಷ್ಟ. ಇದು ನಾನು ಎರಡನೇ ಸತಿ ಹಾಕ್ಕೊಂಡಿರೋದು.
ಈ ಸ್ಯಾರಿನ ಫಸ್ಟ್ ಒಂದ್ಸಲ ಹಾಕ್ಕೊಂಡಾಗ ತುಂಬಾ ದೃಷ್ಟಿ ಮಾಡಿದರು ಈ ಸ್ಯಾರೀಲಿ. ನಮ್ಮ ಫ್ಯಾಮಿಲಿ ಫಂಕ್ಷನ್ ಒಂದಿತ್ತು. ಸೊ ಆ ಫಂಕ್ಷನ್ಗೆ ಅಂತ ಹೋಗಿದ್ದಾಗ ಹಾಕ್ಕೊಂಡು ಹೋಗಿದ್ದೆ. ಸೊ ಆವಾಗ ಹೋದಾಗ ತುಂಬಾ ದೃಷ್ಟಿ ಮಾಡಿದರು ನನಗೆ. ಸೊ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಜಾಸ್ತಿ ರೆಡ್ ಕಲರ್ ಸ್ಯಾರಿನ ಹಾಕಲ್ಲ. ನನ್ನ ಹತ್ರ ರೆಡ್ ಕಲರ್ ಸ್ಯಾರಿ ಇದು ಒಂದೇ ಇರೋದು. ಸೊ ನನಗೆ ಅದೇನೋ ಗೊತ್ತಿಲ್ಲ, ನಾನು ತುಂಬ ಚಿಕ್ಕ ಹುಡುಗಿ ಇದ್ದಾಗಿಂದನೂ ನಾನು ಅಬ್ಸರ್ವ್ ಮಾಡ್ತೀನಿ, ರೆಡ್ ಕಲರ್ ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಯಾವುದಾದ್ರೂ ಹಾಕಿದ್ರೆ ನಂಗೆ ಬೇಗ ದೃಷ್ಟಿ ಆಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ರೆಡ್ ಕಲರ್ನ ಅವಾಯ್ಡ್ ಮಾಡ್ತೀನಿ. ಸೊ ಇದು ಎರಡನೇ ಸಲ ಅಲ್ವಾ, ಸರಿ ಎಷ್ಟು ದಿವಸ ಇಟ್ಟರು ನಾನೇ ಉಟ್ಕೋಬೇಕು ಅಂತ ಹೇಳಿಬಿಟ್ಟು ಆಗಿದ್ದಾಗಲಿ ಅಂತೇಳಿ ಈ ಸ್ಯಾರಿನ ಹಾಕ್ಕೊಂಡಿದ್ದಾಯಿತು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಕೆಲವೊಂದಷ್ಟು ಫೋಟೋಸ್ಗಳು ತೊಗೊಂಡ್ವಿ. ಸೊ ಫೋಟೋಸ್ ತೊಗೊಂಡು ನಾನು ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ, ಹಾಗೆ ರೀಲ್ಸ್ಗಳಲ್ಲೂ ಕೂಡ ಹಾಕಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಮತ್ತು ವೀಡಿಯೋಗಳು ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಲೇಟಾಗಿ ಬರ್ತಾಯಿದೆ, ಕಾರಣ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ. ಸೊ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದನ್ನ ಟೈಮ್ ಪಿಕಪ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ನಾನು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಗಳು ಮಾಡ್ಕೊಳ್ಳೋದು ಕಮ್ಮಿ. ಸೊ ಮಾಡಿರೋ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಸೊ ನೋಡ್ಬೋದು, ಈ ರೀತಿ ಅವ್ರ ಕೈಗೆ ಕಾಣಿಕೆ ಸಾರಿ ಕಂಕಣ ಕಟ್ಟಿ, ನನ್ನ ಕೈಗೆ ಕಂಕಣ ಕಟ್ಟಿ ನಮ್ಮ ಒಂದು ಭೀಮನ ಅಮಾವಾಸ್ಯೆ ಪೂಜೆನ ಮುಗಿಸಿದ್ವಿ. ಸೊ ಅವರು ನಮಗೆ ಏನು ಗಿಫ್ಟ್ ಕೊಟ್ಟರು ಅಂದರೆ ಕ್ಯಾಶ್ ಕೊಟ್ಟರು ನನಗೆ. ಸೊ ಕ್ಯಾಶ್ ಕೊಟ್ಟು ಆಶೀರ್ವಾದ ಕೂಡ ಮಾಡಿದ್ರು. ಸೊ ಇಷ್ಟೇ. ಸೊ ಇದಾಗಿತ್ತು ನಮ್ಮ ಒಂದು ಪೂಜೆಯ ಪ್ರಿಪ್ರೇಷನ್. ಹಾಗೆ ಪೂಜೆ ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾನು ದೇವಸ್ಥಾನಕ್ಕೆ ಹೊರಟೆ. ಸೊ ತುಂಬ ದಿನ ಆಗಿತ್ತು ನಾನು ದೇವಸ್ಥಾನಗಳಿಗೆಲ್ಲ ಹೋಗಿ, ಹಾಗಾಗಿ ಇವತ್ತು ಅಮಾವಾಸ್ಯೆ ಇತ್ತಲ್ವ ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದೆ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಅಲಂಕಾರ ಪೂಜೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಾಗೆಯೇ ನಾನು ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಮನೆಯಿಂದ ಬಂದಿದ್ದು. ಬಟ್ ಫಸ್ಟು ನಾವಿಲ್ಲಿ ಬರ್ತಾ ಇದ್ದಂಗೆ ಇಲ್ಲಿ ನಿಂಬೆಹಣ್ಣು ತೊಗೊಳ್ಳೋಣ ಅಂತ ಬಂದೆ. ಸೊ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಸೊ ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಬಂದೆ. ಹಾಗೆ ಅಲ್ವಾ ಫ್ರೆಂಡ್ಸ್, ನಾವು ಎಲ್ಲೋ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದು. ಸೊ ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ, ನನಗೆ ಆಶ್ಚರ್ಯ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನಿಲ್ಲಿ ನಮ್ಮ ಕಾಳಿಕಾಂಬ ದೇವಿಯ ದೇವಸ್ಥಾನಕ್ಕೆ ಬಂದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕಡೆಯ ಆಷಾಢ ಆಗಿರೋದ್ರಿಂದ, ಅಮಾವಾಸ್ಯೆ ಆಗಿರೋದ್ರಿಂದ ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಅದಾದಮೇಲೆ ಇದು ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ದೇವಸ್ಥಾನ. ಸೊ ಅಲ್ಲೇ ಪಕ್ಕದಲ್ಲಿದೆ. ಸೊ ಮೂರು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಹಾಗೆ ನೋಡ್ಬೋದು, ಕಾಳಿಕಾಂಬ ದೇವಿನ ಅಲಂಕಾರ ಮಾಡಿದ್ದಾರೆ. ಸೊ ಇದು ಉತ್ಸವ ಮೂರ್ತಿ. ಸೊ ಉತ್ಸವ ಕೂಡ ಮಾಡ್ತಾರೆ. ಸೊ ಅದೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಮನೇಲಿ ಅವತ್ತು ಯಾವುದೇ ಥರ ತಿಂಡಿ ಆಗಲಿ ಅಡುಗೆ ಆಗಲಿ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಏಕೆಂದರೆ ಯಜಮಾನ್ರು ಫ್ರೆಂಡ್ಶಿಪ್ ಡೇಗೆ ಅಂತ ಹೊರಟೋಗಿದ್ರು. ಸೊ ನಾನು ನನ್ನ ಮಗ ಇಬ್ಬರೇ ಅಲ್ವಾ, ಸರಿ ತಿಂಡಿ ತಿಂದ್ಬಿಡೋಣ ಅಂದ್ಬಿಟ್ಟು ಅಲ್ಲೇ ಒಂದು ಹೋಟೆಲ್ ಇದೆ ಕೃಷ್ಣ ಸಾಗರು. ಸೊ ಅಲ್ಲಿ ಬಂದು ತಿಂಡಿನ ತಿಂತಾಯಿದ್ದೀವಿ. ನಾನು ಇಡ್ಲಿ ಸಾಂಬಾರು ತೊಗೊಂಡೆ, ಅವನು ನನ್ನ ಮಗ ರೋಟಿ ಮತ್ತು ರೋಟಿ ಕರಿ ತೊಗೊಂಡ. ಸೊ ಎರಡು ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಆದಮೇಲೆ ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ಸೊ ಹೇಗಿತ್ತು ನಮ್ಮ ಮನೆಯ ಪೂಜೆ ಅನ್ನೋದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸು ತೊಗೊಂಡೆ. ನಂಗೆ ತುಂಬ ಖುಷಿ ಆಯಿತು ಅವತ್ತು ಪೂಜೆ ಮಾಡಿದ್ದು. ಏಕೆಂದರೆ ಇಷ್ಟು ನಿಧಾನವಾಗಿ ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಸೊ ಹಾಗಾಗಿ ಹಾಗೆ ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವ್ಲಾಗು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಬಾಯ್.